ಓರ್ಚಾ ಫೋರ್ಟ್ ಕಾಂಪ್ಲೆಕ್ಸ್ನಲ್ಲಿರುವ ರಾಜಮಹಲ್, ಮಧ್ಯಪ್ರದೇಶ್. ರಾಜಮಹಲ್ ರಾಜಮಹಲ್ನ ಕಲಾತ್ಮಕ ವಾಸ್ತುಶಿಲ್ಪ. ಸರಳವಾದ ಹೊರಭಾಗಕ್ಕೆ ವ್ಯತಿರಿಕ್ತವಾಗಿ ಒಳಭಾಗವು ವರ್ಣರಂಜಿತವಾಗಿ ಅಲಂಕರಿಸಲ್ಪಟ್ಟಿದೆ. ಗಾಢ ಬಂಡೆಗಳ ಭಿತ್ತಿಚಿತ್ರಗಳು ಇಂದಿಗೂ ಬಹು ಸುಂದರವಾಗಿವೆ. ರಾಜಮಹಲ್ನ ವಾಸ್ತುಶಿಲ್ಪದ ಯೋಜನೆಯು ಮೊಘಲ್ ಮತ್ತು ರಜಪೂತ ಶೈಲಿಗಳ ಮಿಶ್ರಣವನ್ನು ತೋರಿಸುತ್ತದೆ. ದರ್ಬಾರ್ ಸಭಾಂಗಣ ಸಾರ್ವಜನಿಕ ಪ್ರೇಕ್ಷಕರಿಗೆ ಬಳಸಲಾಗುತ್ತದೆ. ಸಾರ್ವಜನಿಕ ಗ್ಯಾಲರಿಯ ಸಂಗೀತ ಮತ್ತು ನೃತ್ಯ ಪ್ರದರ್ಶನಗಳಿಗೆ ವೇದಿಕೆಯಾಗಿ ಬಳಸಲಾಗುತ್ತದೆ. ಚತುರ್ಭುಜ ದೇವಾಲಯ ಪೂರ್ವಕ್ಕೆ ಭವ್ಯವಾದ ಜಹಂಗೀರ್ ಮಹಲ್, ಅಂಕುಡೊಂಕಾದ ಬೆಟ್ವಾ ನದಿ ಮತ್ತು ಲಕ್ಷ್ಮೀನಾರಾಯಣ ದೇವಾಲಯವು ಭದ್ರಕೋಟೆಯಂತೆ ಎತ್ತರದಲ್ಲಿದೆ. ರಾಜಮಹಲ್ ಸಾವಿರದ ಐನೂರರ ದಶಕದಲ್ಲಿ ಮಹಾರಾಜ ರುದ್ರ ಪ್ರತಾಪ್ ಸಿಂಗ್ ತಮ್ಮ ರಾಜಪ್ರಭುತ್ವದ ಕೇಂದ್ರವಾಗಿ ನಿರ್ಮಿಸಿದರು. ನದಿಗೆ ಎದುರಾಗಿ ರಾಜಮಹಲ್ ಎತ್ತರದ ಮತ್ತು ಅಗಲವಾದ ಕೋಟೆಯ ಗೋಡೆಗಳಿಂದ ರಕ್ಷಿಸಲ್ಪಟ್ಟಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಂದನೆಗಳು ಫ್ರೆಂಡ್ಸ್. ಈಗ ನಾವು ಎದುರಿಗೆ ಕಾಣ್ತಾ ಇರುವಂತಹ ಒಂದು ಫೋರ್ಟ್ ಒಳಗಡೆ ಇರುವಂತಹ ಭವ್ಯವಾದಂತಹ ಪ್ಯಾಲೇಸ್.